ಹೇಮರೆಡ್ಡಿ ಮಲ್ಲಮ್ಮನನ್ನು ಹಾಗೂ ವೇಮನ ಅವರನ್ನು ಮನದಲ್ಲಿ ನೆನೆದು ಇವತ್ತು ನಡೆದಂಥ ಇಳಕಲ್ ಹಾಗೂ ಹುನಗುಂದ ತಾಲೂಕಿನ ರೆಡ್ಡಿ ಸಮಾಜದ ಸಭೆಯಲ್ಲಿ ನಮ್ಮ ರಾಷ್ಟ್ರಕೂಟ ರೆಡ್ಡಿ ಪರಿವಾರದಿಂದ ವತಿಯಿಂದ ನಡೆದಂಥ ಸಭೆಯಲ್ಲಿ ಈ ಬರ್ತಕ್ಕಂಥ 22ರಿಂದ, ಅಂದರೆ ಇವತ್ತು ಸೋಮವಾರದಿಂದ ಶುರುವಾದಂಥ ಜಾತಿ ಸಮೀಕ್ಷೆ, ಅಂದರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ನಮ್ಮ ರೆಡ್ಡಿ ಸಮಾಜದಿಂದ ಏನು ಬರೆಸ್ಬೇಕಂತ ಒಂದು ನಿರ್ಧಾರವನ್ನು ಎಲ್ಲ ಇಳಕಲ್ ಹಾಗೂ ಹುನಗುಂದ ತಾಲೂಕಿನ ನಮ್ಮ ಹಿರಿಯರು ಸೇರಿ ತೆಗೆದುಕೊಂಡಿರ್ತಾರೆ. ಆ ನಿರ್ಧಾರದಂತೆ ನಮ್ಮ ಧರ್ಮ ಕಾಲಮಿನಲ್ಲಿ ಹಿಂದೂ ಅಂತ ಹೇಳಿ, ಜಾತಿ ಕಾಲಮಿನಲ್ಲಿ ರೆಡ್ಡಿ ಅಂತ ಹೇಳಿ, ಉಪಜಾತಿ ಕಾಲಮಲ್ಲಿ ರೆಡ್ಡಿನು, ಸಮಾನಾಂತರ ಪದದಲ್ಲೂ ರೆಡ್ಡಿ ಅಂತಾನೆ ಒಂದಾಗಿ ಒಟ್ಟು ಹಿಂದೂ ರೆಡ್ಡಿ ಅಂತ ಬರ್ಸ್ತಕ್ಕಂಥ ಒಂದು ನಿರ್ಣಯವನ್ನು, ಒಕ್ಕೂರ್ಲಿನ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ ಎಲ್ಲರೂ ಸೇರಿ. ಅದಕ್ಕೆ ನಮ್ಮ ರಾಷ್ಟ್ರಕೂಟ ರೆಡ್ಡಿ ಪರಿವಾರದಿಂದ ಎಲ್ಲ ಒಪ್ಪಿಗೆ ಇದೆ. ಅದೇ ರೀತಿ ಈಗ ನಿಮ್ಮ ಮಕ್ಕಳಿಗೆ ಅಥವಾ ನಮ್ಮ ಶೈಕ್ಷಣಿಕವಾಗಿ ಮತ್ತು ಔದ್ಯೋಗಿಕವಾಗಿ ಮುಂದಿನ ಬರುವಂಥ ಭವಿಷ್ಯದಲ್ಲಿ ನಮ್ಮ ಮಕ್ಕಳಿಗೆ ಅನುಕೂಲ ಆಗಬೇಕಾದ್ರೆ 3A Hindu Reddy, 3A ಮೀಸಲಾತಿ, ಹಿಂದುಳಿದ ವರ್ಗ OBCಯಲ್ಲಿ ಬರ್ತಕ್ಕಂಥ 3A ಸೌಲಭ್ಯ, 3A ಮೀಸಲಾತಿ ಸಿಗಬೇಕಂದ್ರೆ ನಾವು ಹಿಂದೂ ರೆಡ್ಡಿ ಅಂತಾನೆ ಬರ್ಸ್ಬೇಕು. ಅದರಿಂದ ಎಲ್ಲರೂ ಸೇರಿ, ಹಿರಿಯರು ಸೇರಿ ಹಿಂದೂ ರೆಡ್ಡಿ ಅಂತಾನೆ ನಿರ್ಧಾರ ತೆಗೆದುಕೊಂಡಿದೆ ಇದು. ಅದಕ್ಕಾಗಿ ನಮ್ಮ ಇಳಕಲ್ ಹುನಗುಂದ ತಾಲೂಕಿನ ಎಲ್ಲ ರೆಡ್ಡಿ ಸಮಾಜ ಬಾಂಧವರಿಗೆ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿ 3A ಹಾಗೂ 3B ಒಂದು ಡಿಫರೆನ್ಸ್ ಹೇಳ್ತೀನಿ ನಾನು, ಒಂದು ಅದಕ್ಕೆ ಅದಕ್ಕೆ ಇರೋ ವ್ಯತ್ಯಾಸ ಹೇಳ್ತೀನಿ. ನೀವು 3B ಅಲ್ಲಿ ಬಂದ್ರೆ ಲಿಂಗಾಯತ ರೆಡ್ಡಿ ಅಂತ ಬರ್ಸಿದ್ರೆ, 3B ಅಲ್ಲಿ ಒಂದು ಉದಾಹರಣೆ ಕೊಟ್ಟು ಹೇಳ್ತೀನಿ. ಮೊನ್ನೆ 80,000 ರ್ಯಾಂಕಿಂಗ್ ಬಂದ್ರು ನಮ್ಮ 3Aದಲ್ಲಿ ಬಂದಂತ ಹುಡುಗನಿಗೆ ಒಂದು ಮೆಡಿಕಲ್ ಸೀಟ್ ಸಿಕ್ಕಿದೆ. ಅದೇ 48,000 ರ್ಯಾಂಕಿಂಗ್ ಬಂದವ್ರಿಗೆ 3B ಅಲ್ಲಿ ಸೀಟ್, ಅದೇ ಸೀಟ್ ಸಿಕ್ಕಿಲ್ಲ. ಅಂದ್ರೆ ಎಷ್ಟು ಡಿಫರೆನ್ಸ್ ಇದೆ, ಎಷ್ಟು ವ್ಯತ್ಯಾಸ ಇದೆ 3B 3Aಗೆ, ನೀವು ಇದರಿಂದನೇ ತಿಳ್ಕೋಬಹುದು. ಆದ್ದರಿಂದ ದಯವಿಟ್ಟು ಎಲ್ಲ ಇಳಕಲ್ ಹುನಗುಂದ ತಾಲೂಕಿನ ಸಮಸ್ತ ರೆಡ್ಡಿ ಬಾಂಧವರು ಹಿಂದೂ ರೆಡ್ಡಿ ಅಂತಾನೆ ಬರೆಸಿ ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ 3A ಸೌಲಭ್ಯವನ್ನು ಪಡೆದುಕೊಳ್ಳಬೇಕಂತ ಕಳಕಳಿಯ ವಿನಂತಿ.
ಈ ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮನವರು, ಮಹಾಯೋಗಿ ವೇಮನರು ಹಾಗೂ ನಮ್ಮ ಸಮಾಜದ ಪೂಜ್ಯರಾದಂಥ ವೇಮನಾನಂದ ಮಹಾಸ್ವಾಮೀಜಿಯವರನ್ನ ಮನದಲ್ಲಿ ಸ್ಮರಿಸುತ್ತಾ, ಅದೇ ರೀತಿಯಾಗಿ ಭವ್ಯ ಭಾರತದ ಮುಕ್ಕೋಟಿ ದೇವರುಗಳ ಪಾದಾರವಿಂದಗಳಿಗೆ ನಮಿಸುತ್ತಾ, ಇವತ್ತಿನ ದಿನ ರಾಷ್ಟ್ರಕೂಟ ರೆಡ್ಡಿ ಪರಿವಾರ ಹುನಗುಂದ ಇಳಕಲ್ ತಾಲೂಕು ಸಮಿತಿ ವತಿಯಿಂದ ಆಯೋಜನೆಗೊಂಡಿರುವ ಈ ಒಂದು ಪತ್ರಿಕಾ ಸಭೆ, ಇದಕ್ಕಿಂತ ಮುಂಚಿತದಲ್ಲಿ ನಾವು ಇವಾಗಲೇ ಈ ಕರ್ನಾಟಕ ರಾಜ್ಯದಲ್ಲಿ ನಡೆಯುತ್ತಿರುವಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಉದ್ದೇಶಿಸಿ ಸಭೆಯನ್ನು ಕರೆಯಲಾಗಿ, ನಮ್ಮ ತಾಲೂಕಿನಿಂದ ಎರಡು ಅವಳಿ ಹುನಗುಂದ ಇಳಕಲ್ ತಾಲೂಕಿನಿಂದ ಸಾಕಷ್ಟು ನಮ್ಮ ಸಮಾಜದ ಹಿರಿಯರು, ಯುವಕ ಮಿತ್ರರು ಬಂದು ಈ ಒಂದು ಸಭೆಯನ್ನ ಯಶಸ್ವಿಗೊಳಿಸುವುದಕ್ಕೆ ಈ ಒಂದು ವೇದಿಕೆ ಮುಖಾಂತರ ಅವರೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಈ ಉದ್ದೇಶ ಸಭೆ ಮಾಡೋದು ಏನಪ್ಪಾ ಅಂತಂದ್ರ, ನಮ್ಮ ದೇಶ ನಿಮ್ಮೆಲ್ಲರಿಗೂ ಗೊತ್ತಿರುವಂಗೆ ಜಾತ್ಯತೀತ ರಾಷ್ಟ್ರ. ಈ ದೇಶದಲ್ಲಿ ಅನೇಕ ಧರ್ಮಗಳು ಅದಾವ. ಈ ಉದಾಹರಣೆ ಹೇಳ್ಬೇಕಂದ್ರೆ ಹಿಂದೂ, ಕ್ರಿಶ್ಚಿಯನ್, ಪಾರ್ಸಿ, ಮುಸ್ಲಿಂ, ಸಿಖ್, ಜೈನ, ಇದೇ ರೀತಿ. ಆಮೇಲೆ ಜಾತಿಗಳು ಲೆಕ್ಕಕ್ಕೆ ಇಲ್ಲ. ಲೆಕ್ಕಕ್ಕಿಲ್ಲ ಅಂದ್ರೆ ಅಷ್ಟು ಜಾತಿಗಳು ಅದಾವ. ಇಡೀ ಭಾರತ ದೇಶದಲ್ಲಿ 4000ಕ್ಕಿಂತ ಹೆಚ್ಚಿಗೆ ಜಾತಿಗಳು. ನಮ್ಮ ಕರ್ನಾಟಕ ಒಂದರದಲ್ಲಿ 1500ಕ್ಕಿಂತ ಹೆಚ್ಚು ಜಾತಿಗಳು ಇರುವುದು ಇದು ಸರ್ಕಾರದ ಅಂಕಿಅಂಶ. ಈ ಒಂದು ನಾವೆಲ್ಲ ಏನು ಧರ್ಮದವರು, ಜಾತಿಯವರು ಅದೀವಲ್ಲ, ಎಲ್ಲರೂ ಒಗ್ಗಟ್ಟಾಗಿದ್ದಾಗ ನಮ್ಮ ಧರ್ಮ, ನಮ್ಮ ಜಾತಿನ ಎಷ್ಟು ನಾವು ಪ್ರೀತಿಸ್ತೀವಿ, ಅದೇ ರೀತಿಯಾಗಿ ಬೇರೆ ಧರ್ಮ, ಬೇರೆ ಜಾತಿಯನ್ನು ಗೌರವವಾಗಿ ನೋಡ್ಕೋಬೇಕು. ಅವಾಗ ಇಡೀ ದೇಶ ಕಟ್ಟಂತ ಕೆಲಸ ಆಗುತ್ತೆ, ದೇಶ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ. ಬಟ್ ಇನ್ನೊಂದು ನಾವು ಈ ವಿಷಯ ಏನು ಒಪ್ಕೊಳ್ಳೇಬೇಕಾಗಿರೋ ವಿಷಯ ಏನಂದ್ರ, ಈ ದೇಶದಲ್ಲಿ ಅಷ್ಟೇ ಜಾತಿ ವ್ಯವಸ್ಥೆನೂ ಬೇರೂರಿದೆ. ಇವತ್ತು ನಾವೆಲ್ಲರೂ ಫಸ್ಟ್ ನಮ್ಮ ಜಾತಿಯಲ್ಲಿ ಒಗ್ಗಟ್ಟಾಗಿರ್ಬೇಕು. ಯಾಕಂದ್ರ ಸರ್ಕಾರಗಳು, ರಾಜಕೀಯ ಪಕ್ಷಗಳು ಏನ್ ಮಾಡ್ತಾವ ಅಂದ್ರ ಸಾಕಷ್ಟು ಆಪ್ಷನ್ಸ್ ಅನ್ನ ಕೊಟ್ಟು ಡಿವೈಡ್ ಮಾಡಂತ ಒಂದಿಷ್ಟು ಪ್ರಯತ್ನಗಳು ಆಗ್ತಾವ. ಅದಕ್ಕ ಎಲ್ಲಾ ಜಾತಿಯವರು ಫಸ್ಟ್ ನಾವು ಏನಾಗ್ಬೇಕಂದ್ರ ಒಗ್ಗಟ್ಟಾಗಿದ್ದಾಗ ನಮ್ಮ ಸಮಾಜದ ಮುಖ ಸಮಾಜನ ಕಟ್ಟಂತ ಕೆಲಸ ಆಗ್ತಾವ. ಅದೇ ರೀತಿ ನಾವು ಒಗ್ಗಟ್ಟಾಗಿದ್ರೆ ಬೇರೆ ಧರ್ಮದವರು, ಬೇರೆ ಜಾತಿಯವ್ರನ್ನ ಪ್ರೀತಿಸೋದಕ್ಕೆ ಸಾಧ್ಯ. ಅದಕ್ಕೆ ನಾವೆಲ್ಲರೂ ಮೊದಲು ಒಗ್ಗಟ್ಟಾಗಿರ್ಬೇಕು. ಆ ಒಂದು ದಿಸೆಯಲ್ಲಿ ಇವತ್ತು ನಾವು ಹುನಗುಂದ ಅವಳಿ ತಾಲೂಕಿನ ನಮ್ಮ ರೆಡ್ಡಿ ಸಮಾಜದ ಎಲ್ಲಾ ಗುರು ಹಿರಿಯರು, ಯುವಕ ಮಿತ್ರರಿಗೆ ನಾವು ಯಾವ ರೀತಿ ಈ ಒಂದು ಈ ಸಮೀಕ್ಷೆಯಲ್ಲಿ ಬರ್ಸ್ಬೇಕನ್ನೋ ಒಂದು ದಿಸೆಯಲ್ಲಿ ಮನವರಿಕೆ ಮಾಡಬೇಕಂತ ಈ ಒಂದು ಸಭೆಯನ್ನು ಕರೆದಿದ್ವಿ. ಈ ಸಭೆಗೆ ಮನ್ನಣೆ ನೀಡಿ ಸಾಕಷ್ಟು ಜನ ಬಂದು ಈ ಒಂದು ಸಭೆಯನ್ನು ಯಶಸ್ವಿಗೊಳಿಸಿದ್ದಕ್ಕೆ ಅವರೆಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆಗಳು. ಇಲ್ಲಿ ಏನು ನಾವು ಡಿಸೈಡ್ ಮಾಡಿದ್ವಿ, ನಮ್ಮೆಲ್ಲರ ಹಿರಿಯರ ಮಾರ್ಗದರ್ಶನದ ಪ್ರಕಾರ ನಮ್ಮ ಪೂಜ್ಯ ವೇಮನಾನಂದ ಮಹಾಸ್ವಾಮೀಜಿಯವರು ಈ ಮುಂಚೆನೂ ಹೇಳಿದ್ರು ಅವರು, ನಾವೆಲ್ಲರೂ ಹಿಂದೂ ಅಂತ ಧರ್ಮದ ಕಾಲಂನಲ್ಲಿ ರೆಡ್ಡಿ, ಜಾತಿ ಕಾಲಂನಲ್ಲಿ ರೆಡ್ಡಿ ಅಂತ, ಅದೇ ಉಪಜಾತಿಯಲ್ಲಿನೂ ರೆಡ್ಡಿ ಅಂತ, ಮತ್ತು ಸಮಾನಾಂತರ ಪದನೂ ರೆಡ್ಡಿ ಅಂತ. ಕ್ರಮ ಸಂಖ್ಯೆ A122222 ಅಂದ್ರೆ A1222 ಕ್ರಮ ಸಂಖ್ಯೆಗೆ ನಾವೆಲ್ಲರೂ ರೆಡ್ಡಿ ಅಂತ ಬರೆಸಿ ಇಡೀ ರಾಜ್ಯದಲ್ಲಿ ನಮ್ಮ ಜನಸಂಖ್ಯೆಯನ್ನು ಹೆಚ್ಚಿದೆ ಅಂತ ತೋರಿಸುವಂತ ಪ್ರಯತ್ನ ಆಗ್ಬೇಕು. ಯಾಕಂದ್ರೆ ಕಳೆದ ಒಂದು ಸಮೀಕ್ಷೆಯಲ್ಲಿ ಏನಾಗಿತ್ತು, ಇಡೀ ರಾಜ್ಯಾದ್ಯಂತ ಬರೀ ಕೇವಲ 7 ಲಕ್ಷ ರೆಡ್ಡಿ ಜನಸಂಖ್ಯೆ ಇದೆ ಅಂತ ಒಂದು ವರದಿ ಬಂದಿತ್ತು. ಬಟ್ ನಮ್ಮ ಹುನಗುಂದು, ಇಳಕಲ್ ಬರಂತ ಬಾಗಲಕೋಟೆ ಜಿಲ್ಲೆ ಮತ್ತು ಬಿಜಾಪುರ್ ಈ ಎರಡೇ ಡಿಸ್ಟಿಕ್ ಕೂಡಿದ್ರೆ ಒಂದು 7 ಲಕ್ಷಕ್ಕಿಂತ ಜಾಸ್ತಿ ಜನಸಂಖ್ಯೆ ಇದೆ. ಅದಕ್ಕೆ ಇಡೀ ರಾಜ್ಯಾದ್ಯಂತ ನಮ್ಮ ಒಂದು ಮಾಹಿತಿ ಇರೋ ಪ್ರಕಾರ 40ರಿಂದ 50 ಲಕ್ಷ ನಮ್ಮ ರೆಡ್ಡಿ ಸಮುದಾಯದವರು ಇರೋದ್ರಿಂದ ಈ ಒಂದು ಸಮೀಕ್ಷೆಯಲ್ಲಿ ನಾವು ಯಾರೂ ಗೊಂದಲಕ್ಕೀಡಾಗದೆ ಎಲ್ಲರೂ ಹಿಂದೂ ಧರ್ಮವಾಗಿ ಹಿಂದೂ, ರೆಡ್ಡಿಯ ಜಾತಿಯಾಗಿ ರೆಡ್ಡಿ ಅಂತ ಬರೆಸಿ ನಮ್ದು ಈ ರಾಜ್ಯದಲ್ಲಿ ಹೆಚ್ಚಿನ ಜನಸಂಖ್ಯೆ ಇದೆ ಅಂತ ಒಂದು ತೋರ್ಸಂತ ಪ್ರಯತ್ನ ಮಾಡ್ಬೇಕು. ಮತ್ತೆ ಇದು ಬರೇ ಇದು ಜನಸಂಖ್ಯೆ ತೋರಿಸೋದಲ್ಲ, ಹಿಂದೂ ರೆಡ್ಡಿ ಅಂತ ಬರ್ಸೋದ್ರಿಂದ ಏನಾಗುತ್ತಂತಂದ್ರ ನಮಗ್ 3A certificate ಸಿಗುತ್ತೆ. 3A certificate ಸಿಗೋದ್ರಿಂದ ಅಲ್ಲಿ 4% ರಿಸರ್ವೇಶನ್ ಇದೆ ಮತ್ತು ಕೇವಲ ಸ್ವಲ್ಪ ಜಾತಿಗಳ ಜೊತೆ ನಾವು ಕಾಂಪಿಟೇಷನ್ ಮಾಡ್ಬೇಕಾಗತ್ತ. ಅದೇ ನಾವು ಬೇರೆ ಯಾವ್ದಾದ್ರು ಉಪಜಾತಿಯಲ್ಲಿ ಲಿಂಗಾಯತು ಅಥವಾ ಬಲಿಜ, ಒಕ್ಕಲಿಗ ಈ ರೀತಿ ಏನು ಅನೇಕ ಆಪ್ಷನ್ ಅದಾವ. ಅವನ್ನ ಯಾವನಾದ್ರೂ ಬರ್ಸಿದ್ರ ನಾವು ಆಟೋಮೆಟಿಕ್ ಆಗಿ 3Bಗೆ ಹೋಗ್ತೀವಿ. ಹಿಂಗಾಗಿ ಅಲ್ಲಿ ಸಾಕಷ್ಟು 100ಕ್ಕಿಂತ ಜಾಸ್ತಿ ಜಾತಿ ಜೊತೆ ಕಾಂಪಿಟೇಷನ್ ಮಾಡ್ಬೇಕಾಗಿರೋ ಕಾರಣದಿಂದ 3A ಅಂತ ಬರ್ಸೋದ್ರಿಂದ, ಹಿಂದೂ ರೆಡ್ಡಿ ಅಂತ ಬರ್ಸೋದ್ರಿಂದ 3A certificate ಸಿಗುತ್ತೆ. ಇದರಿಂದ ನಮ್ಮ ಸಮಾಜದ ಮುಂದಿನ ಪೀಳಿಗೆಗೆ ಒಳ್ಳೇದಾಗೋದು ಕಾರಣದಿಂದ ಪೂಜ್ಯರು ಹೇಳಿದ ಹಾಗೆ, ನಮ್ಮೆಲ್ಲ ಇಡೀ ರಾಜ್ಯದ ನಾಯಕರು ಹೇಳಿದ ಹಾಗೆ, ಆಮೇಲೆ ನಮ್ಮ ಸಮಾಜದ ಇಲ್ಲಿ ಹುನಗುಂದ ಇಳಕಲ್ ತಾಲೂಕಿನ ಎಲ್ಲ ಹಿರಿಯರು, ಯುವಕ ಮಿತ್ರರು ಎಲ್ಲರೂ ಇವತ್ತು ಚರ್ಚೆ ಮಾಡಿ ಅಂತಿಮವಾಗಿ ನಿರ್ಧರಿಸಿದೀವಿ. ಧರ್ಮದ ಕಾಲಂನಲ್ಲಿ ಹಿಂದೂ ಹಾಗೂ ಜಾತಿ ಕಾಲಂನಲ್ಲಿ ರೆಡ್ಡಿ, ಉಪಜಾತಿ ಯಾವುದೂ ಇರೋದಿಲ್ಲ, ಅದಕ್ಕೆ ಅಲ್ಲಿನೂ ರೆಡ್ಡಿ ಅಂತ ಬರ್ಸೋದ ನಿರ್ಧರಿಸಿರ್ತೀವಿ. ಅದಕ್ಕೆ ನಮ್ಮ ತಾಲೂಕಿನ ಜನತೆಗೆ ಮತ್ತೊಮ್ಮೆ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ. ಅದಕ್ಕೆ ಈ ರೀತಿ ನಮ್ಮ ಎಲ್ಲಾ ಪೂಜ್ಯರು ಹಿರಿಯರು ಹೇಳಿದ ಪ್ರಕಾರ ಧರ್ಮದಲ್ಲಿ ಹಿಂದೂ, ಜಾತಿಯಾಗಿ ರೆಡ್ಡಿ ಅಂತ ಬರ್ಸ್ಬೇಕಂತ ಕೇಳ್ಕೊಳ್ತಾ ಈ ಒಂದು ಸಭೆಯಲ್ಲಿ ಉಪಸ್ಥಿತರಂತ ನಮ್ಮೆಲ್ಲ ಪದಾಧಿಕಾರಿಗಳು ಹಾಗೂ ಹಿರಿಯರಿಗೆ ಧನ್ಯವಾದಗಳನ್ನ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನ ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ರಾಷ್ಟ್ರಕೂಟ ರೆಡ್ಡಿ ಪರಿವಾರದ ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು. ಆ ಕರೆಗೆ ಹೋಗೊಟ್ಟು ಹುನಗುಂದ ಹಾಗೂ ಇಳಕಲ್ ಅವಳಿ ತಾಲೂಕಿನ ಎಲ್ಲ ನಮ್ಮ ರೆಡ್ಡಿ ಬಂಧುಗಳು, ಹಿರಿಯರು, ಆಮೇಲೆ ಯುವಕ ಮಿತ್ರರು ಎಲ್ಲರೂ ಬಂದು ಯಶಸ್ವಿಗೊಳಿಸ್ಯಾರ. ಈ ವಿಚಾರವಾಗಿ ನಾವು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ದಯವಿಟ್ಟು ನಾನು ಒಂದೇ ಇರೋದು ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳೋದು ಬಯಸ್ತೀನಿ. ನಾ ಹೇಳೋದೇನೆಂದರೆ, ಎಲ್ಲರೂ ಹಿಂದೂ ರೆಡ್ಡಿ ಅಂತ ಬರೆಸಿ ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.
ರೆಡ್ಡಿ ಸಮಾಜದ ಕುಲದೇವತೆ ಇರ್ತಕ್ಕಂಥ ಹೇಮರೆಡ್ಡಿ ಮಲ್ಲಮ್ಮನನ್ನು ಮತ್ತು ವೇಮನರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಇಂದು ನಮ್ಮ RRB ಅಂದರೆ ರಾಷ್ಟ್ರೀಯ ರೆಡ್ಡಿ ಕೂಟವು ನಮ್ಮ ರೆಡ್ಡಿ ಸಭೆಯನ್ನು ಒಂದು ಬಸವ ಪ್ಯಾಲೇಸ್ನಲ್ಲಿ ಆಯೋಜನೆ ಮಾಡಿತ್ತು. ಇದರ ಉದ್ದೇಶ ಇಷ್ಟೇ, ಸರ್ಕಾರದಿಂದ ಈ 22ನೇ ತಾರೀಕು ಇವತ್ತಿನಿಂದ ಅಂದರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿಗಣತಿ ಸಂಬಂಧಪಟ್ಟಂಗ ನಾವು ನಮ್ಮ ಜಾತಿ ಏನು ಬಳಸಬೇಕು ಅನ್ನೋದ್ರ ಸಲುವಾಗಿ ಒಂದು ಸಭೆ ಸೇರಿತ್ತು. ಸಭೆಯಲ್ಲಿ ವಿಸ್ತೃತವಾಗಿ ಚರ್ಚೆ ಮಾಡಲಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಧರ್ಮ ಅಂತ ಬಂದಲ್ಲೇ ಹಿಂದೂ ಅಂತ ಬರ್ಸ್ರಿ, ಜಾತಿ ಅಂತ ಬಂದಲ್ಲೇ ರೆಡ್ಡಿ ಅಂತ ಬರ್ಸ್ರಿ ಅಂತೇಳಿ ಎಲ್ಲರೂ ಇಲ್ಲಿ ಸೇರಿರ್ತಕ್ಕಂಥ ಸರಿಸುಮಾರು 400ರಿಂದ 500 ಜನ ನಮ್ಮ ಹುನಗುಂದು ಮತ್ತು ಇಳಕಲ್ ತಾಲೂಕಿನ ಎಲ್ಲ ನಮ್ಮ ರೆಡ್ಡಿ ಸಮಾಜದವರು ಒಕ್ಕೋರ್ಲಿಂದ ಏನಂದ್ರೆ ರೆಡ್ಡಿ ಅಂತ ಬರ್ಸಂತ ಹೇಳಿದ್ರು. ತದನಂತರ ಬೇರೆ ಬೇರೆ ವಿಷಯಗಳು ಚರ್ಚೆ ಆದಂಥ ಸಂದರ್ಭದಲ್ಲಿ ನಮ್ಮ ಸಮಾಜಕ್ಕೆ ಒಂದು ಕಲ್ಯಾಣ ಮಂಟಪ ಅವಶ್ಯಕತೆ ಇದೆ, ಕಲ್ಯಾಣ ಕಾರ್ಯಕ್ಕೆ ಹೇಮರೆಡ್ಡಿ ಮಲ್ಲಮ್ಮನ ಮಂಟಪ ಅವಶ್ಯಕತೆ ಇದೆ ಅಂತ ಹೇಳಿದಾಗ ಅದನ್ನು ಕೂಡ ಚರ್ಚೆ ಆಯಿತು. ಅದೇ ರೀತಿ ಒಂದು ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ಸರ್ಕಲ್ ಇದೆ, ಅದನ್ನು ಸ್ವಲ್ಪ ಇನ್ನೂ ಅಭಿವೃದ್ಧಿ ಮಾಡಬೇಕಂತ ವಿಷಯ ಬಂತು. ಅದಕ್ಕೂ ಕೂಡ ಎಲ್ಲರೂ ಕೂಡ ಅದಕ್ಕೂ ಕೂಡ ಮನ್ನಣೆಯನ್ನು ಕೊಟ್ಟು ಮುಂದಿನ ದಿನಮಾನಗಳಲ್ಲಿ ಅದನ್ನೇನಂದ್ರೆ ನಮ್ಮ RRP ರಾಷ್ಟ್ರ ರೆಡ್ಡಿ ಕೂಟದವರು ಅದಕ್ಕೆ ನಾವೆಲ್ಲ ಅದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಮಾಡೋಣ ಅಂತ ಹೇಳಿದರು. ಈಗಾಗಲೇ ನಮಗೆ ಸರ್ಕಾರ ಒಂದು ಎಲ್ಲ ಒಂದು ಜಾತಿಗೆ ಕೋಡ್ ಕೊಟ್ಟಿದೆ. ಅದು ಈಗ ಹೇಳಿದ್ರು 1312 ಅಂದ್ರೆ 1222 A ಅಂತ, A 1222 ಅಂತ ಕೊಟ್ಟಿದೆ. ಅದನ್ನು ಕಂಪಲ್ಸರಿಯಾಗಿ ಬರ್ಸ್ಬೇಕು. ಯಾಕಂದ್ರೆ ಒಂದೊಂದು ಜಾತಿಗೆ ಒಂದೊಂದು ಸರ್ಕಾರ ಕೋಡ್ ಕೊಟ್ಟಿದೆ. ಆದ್ರಿಂದ ನಾವು ರೆಡ್ಡಿ ರಾಷ್ಟ್ರೀಯತೆ ಬಂದಾಗ ನಾವೆಲ್ಲ ಹಿಂದೂಗಳು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಬಂಧುಗಳು. ಆ ರೀತಿ ಬಂದಾಗ ನಾವೆಲ್ಲರೂ ಹೋಗಮ. ಇದು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಮಗೇನಂದ್ರ ಅವಶ್ಯಕತೆ ಇದೆ, ರೆಡ್ಡಿ ಅನ್ನೋದು ಅವಶ್ಯಕತೆ ಇದೆ. ಈಗಾಗಲೇ ನಮಗೆ ಹೇಳಿದ್ರು ರಾಷ್ಟ್ರೀಯ RRP ಅವರು, ಈ ರೆಡ್ಡಿ ಇದರಲ್ಲಿ ಥರ್ಡ್ ಎದಾಗ ಎಷ್ಟು ಸಂಖ್ಯೆ ಐತೆ, ಮತ್ತೆ ಥರ್ಡ್ ಬಿದಾಗ ಎಷ್ಟು ಐತೆ ಅಂತ ಹೇಳಿ. ನಾವು ಕಾಂಪಿಟೇಷನ್ ಮಾಡ್ಬೇಕಾದ್ರ ಥರ್ಡ್ ಎ ನಮ್ಮ ಸರ್ಟಿಫಿಕೇಟ್ ಸಿಗ್ಬೇಕಾದ್ರ ನಾವು ಜಾತಿ ಮತ್ತು ರೆಡ್ಡಿ ಅಂತ ಬರ್ಸ್ಬೇಕಂತೇಳಿ ನಾನು ತಾವೆಲ್ಲರಿಗೂ ಹೇಳಿ ನನ್ನ ಮಾತು ಮುಗಿಸ್ತೇನೆ.